ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೆಸಿದ್ದ ಭಯೋತ್ಪಾದಕರ ವಿರುದ್ಧದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆ ಭಾರತೀಯ ಸೇನೆಗೆ ಬೆಂಬಲ ಸೂಚಿಸಿ ಮೈಸೂರಿನ ರಾಮಕೃಷ್ಣ ನಗರದ ನಾಗರಿಕರು ಇಂದು ತಿರಂಗಾ ಯಾತ್ರೆ ನಡೆಸಿದರು. ನಿವೃತ್ತ ಸೇನಾಧಿಕಾರಿಗಳು ಹಾಗೂ ನಾಗರಿಕರು ಒಗ್ಗೂಡಿ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಎಂಬ ಶೀರ್ಷಿಕೆಯಲ್ಲಿ ತಿರಂಗಾ ಯಾತ್ರೆ ಕೈಗೊಂಡರು.
ಕೇವಲ ಯುದ್ಧದ
ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಹಿರಿಯ ವೈದ್ಯರಾದ ಡಾ ಯೋಗಣ್ಣ, ಪಾಕಿಸ್ತಾನ ಮೂಲದ ಭಯೋತ್ಪಾದಕರನ್ನು ಭಾರತೀಯ ಸೈನಿಕರು ಈಗಾಗಲೇ ಹತ್ಯೆ ಮಾಡಿದ್ದಾರೆ. ಭಾರತ ಶಾಂತಿಯುತ ದೇಶವಾಗಿದ್ದು, ನಮ್ಮ ಶಾಂತಿಗೆ ಭಂಗ ಉಂಟು ಮಾಡಿದರೆ ಯಾವುದೇ ರಾಷ್ಟ್ರದ ವಿರುದ್ಧ ಹೋರಾಟ ಮಾಡಲು ಸಿದ್ಧರಿದ್ದೇವೆ ಎಂಬುದನ್ನು ಭಾರತೀಯ ಸೇನೆ ತೋರಿಸಿಕೊಟ್ಟಿದೆ ಎಂದರು.
ಶಕ್ತಿಯನ್ನು ತುಂಬಲಿ, ಅವರ ಕುಟುಂಬ ವರ್ಗದವರಿಗೆ ಆಯುಷು ಆರೋಗ್ಯ ಎಲ್ಲ ಲಭಿಸಲಿ ಅಂತ ಹೇಳಿ ಇವತ್ತು ಈ ತಿರಂಗ ಯಾತ್ರೆಯ ಮುಖಾಂತರ ನಾವೆಲ್ಲರೂ ಕೂಡ ಭಗವಂತನ ಕೇಳ್ಕೊಳ್ತೇವೆ.
ಯಾಕೆಂದರೆ ನಮ್ಮ ಭಾರತ ದೇಶದ ಭದ್ರತೆ,
ನಿವೃತ್ತ ಸೈನಿಕರ ಸಂಘದ ಅಧ್ಯಕ್ಷ ಕೆಪಿ ದಿವಾಕರ್, ಭಾರತೀಯ ಸೈನಿಕರು ಸಶಕ್ತರಾಗಿದ್ದು ಯಾವುದೇ ಸವಾಲು ಎದುರಿಸಲು ಸಮರ್ಥರಿದ್ದಾರೆ. ಈ ಹಿಂದಿನ ಇಂತಹ ಅನೇಕ ಪರಿಸ್ಥಿತಿಗಳಲ್ಲಿ ಅದನ್ನು ನಿರೂಪಿಸಿದ್ದಾರೆ. ಪಾಕಿಸ್ತಾನದ ಭಯೋತ್ಪಾದಕರಿಗೆ ತಕ್ಕ ಪಾಠ ಕಲಿಸಿ ನಮ್ಮ ಸಾಮರ್ಥ್ಯ ಪರಿಚಯಿಸಲಾಗಿದೆ ಎಂದರು.
ನಮ್ಮ ಎಲ್ಲ ಭಾರತ ಸೇನೆಯ ಜವಾನರಿಗೆ ಹಾಗೂ ಸೈನಿಕರಿಗೆ ನಾನು ನಮ್ಮ ಎಲ್ಲ ಮೈಸೂರಿನ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಇವತ್ತು ಆಪರೇಷನ್
ಸ್ಥಳೀಯ ನಿವಾಸಿ ಬಿಎಂ ರಘು, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆಸಿದ ಭಾರತೀಯ ಸೈನಿಕರಿಗೆ ಒಳಿತು ಬಯಸಿ ಹಾಗೂ ಭಯೋತ್ಪಾದಕರ ವಿರುದ್ಧ ದೇಶದ ಹೋರಾಟ ಬೆಂಬಲಿಸಿ ತಿರಂಗಾ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಜತೆಗೆ ನಾಗರಿಕರಲ್ಲಿ ದೇಶಪ್ರೇಮದ ಅರಿವು ಮೂಡಿಸುವುದು ಇದರ ಉದ್ದೇಶವಾಗಿದೆ ಎಂದರು.
ದೇವಸ್ಥಾನದಿಂದ ಒಂದು 5 ಕಿಲೋಮೀಟರ್ ಜಾಥಾವನ್ನು ಮಾಡ್ತಾ ಇದ್ದೇವೆ. ನಮ್ಮ ಹೆಮ್ಮೆಯ ಸೈನ್ಯವನ್ನು ಬೆಂಬಲಿಸಿ ನಾವೆಲ್ಲ ನಾಗರಿಕರು ಒಗ್ಗೂಡಿ ಮಾಡ್ತಾ ಇರ್ತಕ್ಕಂಥ ಇದೊಂದು ಜಾಥಾ. ಇದು.